ನಾನು ಶ್ರೀ ತಪೋವಿಧಿ ಅಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಾಳಿಂಗ ಗುರುಜಿ, ಕಾಯ್ದಿಟ್ಟಾರಣ್ಯ ನಿವಾಸ. ಇಲ್ಲಿ ವಿಷಯ ಏನಂದರೆ, ಮೊನ್ನೆ ಸಂವಿಧಾನ ದಿನ ಆಚರಣೆ ದಿನ ಉಡುಪಿ ಪೇಜಾವರ ಶ್ರೀಗಳು ನಮಗೂ ಕೂಡ ಗೌರವಿಸುವಂಥ ಒಂದು ಸಂವಿಧಾನ ಬೇಕು ಅಂತ ಹೇಳ್ಯಾರ. ಆದರೆ ಉಡುಪಿ ಪೇಜಾವರ ಶ್ರೀ ಹೇಳಿಕೆಗೆ ಸಂವಿಧಾನ ಬದಲಾವಣೆ ಮಾಡೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ಉಡುಪಿ ಪೇಜಾವರ ಶ್ರೀಗೆ ಏನಾರು ಸಮಸ್ಯೆ ಇದ್ದರೆ ಅವ್ರ ಸ್ವಾತಂತ್ರ್ಯದ ಹಕ್ಕಾಗಲಿ, ಶೈಕ್ಷಣಿಕ ಹಕ್ಕಾಗಲಿ, ಧಾರ್ಮಿಕ ಹಕ್ಕಾಗಲಿ, ಸಮಾನತೆ ಹಕ್ಕಾಗಲಿ, ಮಾನವ ಹಕ್ಕಾಗಲಿ, ಯಾವುದಾದ್ರೂ ಅವ್ರಿಗೆ ಧಕ್ಕೆ ಇದ್ದರೆ ಅದನ್ನು ಕಾನೂನಿನಲ್ಲಿ ಕಾನೂನು ಕ್ರಮ ತಗೋಬೇಕಿಲ್ಲ ಅಂತ ಹೇಳಲ್ಲ. ಅಂಥದ್ದು ಏನಾದ್ರೂ ಸಂವಿಧಾನದಲ್ಲಿ ಲೋಪದೋಷಗಳಿದ್ರೆ ಅದನ್ನ ತಿದ್ದುಪಡಿ ಮಾಡೋಕ್ಕೊಂದು ಸೆಕ್ಷನ್ ಐತಿ, ತಿದ್ದುಪಡಿ ಮಾಡ್ಬೋದು. ಅದನ್ನು ಬಿಟ್ಟು ಸಂವಿಧಾನ ಬದಲಾವಣೆ ಆಗಬೇಕು ಅನ್ನೋ ಮನೋಭಾವನೆಯಿಂದ ಹೇಳಿದರು ಅಥವಾ ಏನು ಪ್ರತ್ಯೇಕ ಲಿಂಗಾಯತ ಧರ್ಮದ ಮಠಾಧೀಶರಿಂದ ಆಗ್ತಕ್ಕಂಥ ಅವಮಾನ ತಡಿಲಾರದಂಥ ಪರಿಸ್ಥಿತಿ ಒಳಗೆ ಅದರಲ್ಲ ಬ್ರಾಹ್ಮಣರು, ಆ ಒಂದು ವಿಷಯಕ್ಕೇನು ಪೇಜಾವರ ಶ್ರೀಗಳು ನಮಗೆ ಗೌರವಯುತವಾದಂಥ ಒಂದು ಸಂವಿಧಾನ ಬೇಕಂತಂದು ಹೇಳಿದ್ರು ನನಗೆ ಅರ್ಥ ಆಗ್ತಾಯಿಲ್ಲ. ಒಂದು, ನಾವು ಹಿಂದೂಗಳೆಲ್ಲ ಒಂದೇ ಅಂತಂದು ನಾವು ಮನೋಭಾವನೆಯಿಂದ ಇರಬೇಕು ಇಲ್ಲಿ. ಯಾಕಂದರೆ ಯಾರೂ ಕೂಡ ಶಾಶ್ವತವಾಗಿರಲ್ಲ. ಎಂತೆಂಥ ಶಿವಶರಣರು ಕೋಟಿ ಕೊತ್ತಲು ಕಟ್ಟಿ ಆಳಿ ಬಿಟ್ಟೋದಂಥವು ಈಗ ಅಲ್ಲಿ ಆಳ್ಕೊಂಪೆ ಆಗಿರ್ತಕ್ಕಂಥ ಪ್ರಾಚೀನ ಶಿಲೆಗಳದಾವು ನಮ್ಮ ಭಾರತ ದೇಶದಲ್ಲಿ. ಪ್ರಾಚೀನ ಅರಮನೆಗಳು, ಪ್ರಾಚೀನ ದಿವ್ಯ ದೇವ ಮಂದಿರಗಳದಾವು. ಇವತ್ತು ಯಾರೂ ಇಲ್ಲ ನಂದಂತಂದು ಯಾರೂ ಕೂಡ ಅಲ್ಲಿ ಬರೋರಿಲ್ಲ, ಹಂಗಾಗೈತಿ. ಅದನ್ನೆಲ್ಲ ನೋಡಿ ಇವತ್ತು ನಾವು ಜೀವನದಲ್ಲಿ ಅರ್ಥ ಮಾಡ್ಕೋಬೇಕಾಕತಿ. ಒಂದು, ಇಲ್ಲಿ ಬ್ರಾಹ್ಮಣರಿಗೆ ಒಂದು ರೀತಿಯಲ್ಲಿ ಒತ್ತಡ ಐತಿ ನಮ್ಮ ದೇಶದಲ್ಲಿ. ಹೆಂಗಂದ್ರೆ ಈ ಪ್ರತ್ಯೇಕ ಲಿಂಗಾಯತ ಧರ್ಮ ಏನು ಕಟ್ಬೇಕಂತಾರಲ್ಲ, ಅವರಿಂದ ಐತಿ ಅದು ಸತ್ಯ, ನಾನು ಒಪ್ಕೊಂತೀನಿ. ಹೆಂಗಂದ್ರೆ ಈ ದೇಶ ಹಾಳು ಮಾಡಿದ್ದ ಬ್ರಾಹ್ಮಣರು ಅಂತಾರೆ. ದೇವರ ಹೆಸರಿನಲ್ಲಿ ಪ್ರಾಣಿ ಬಲಿ ಮಾಡೋದು, ಅನಿಷ್ಟ ಪದ್ಧತಿ, ಅನಾಗರಿಕ ಪದ್ಧತಿ, ಮೌಢ್ಯ ಆಚರಣೆಗಳೆಲ್ಲ ಮಾಡಿದ್ದ ಬ್ರಾಹ್ಮಣರು ಅಂತಂದು ಹೇಳ್ತಾರೆ ಮಠಾಧೀಶರು. ಈ ಹಿಂದುತ್ವವನ್ನು ಹಾಳುಗೆಡವೋದು ಬ್ರಾಹ್ಮಣರು ಅಂತಂದು ಹೇಳ್ತಾರೆ. ದಲಿತರನ್ನೆಲ್ಲ ಮೂಲಿ ಮುಪ್ಪು ಮಾಡಿ ದಲಿತರನ್ನೆಲ್ಲ ಧರ್ಮದಿಂದ ದಿಕ್ಕು ತಪ್ಪಿಸಿದ್ದ ಬ್ರಾಹ್ಮಣರು ಅಂತಂದು ಹೇಳ್ತಾರೆ. ಬ್ರಾಹ್ಮಣರು ಯಾವ ದಿಕ್ಕು ತಪ್ಪಿಸಿಲ್ಲ. ಬ್ರಾಹ್ಮಣರು ಈ ದೇಶ ಹಾಳು ಮಾಡ್ಬೇಕು ಅನ್ನೋದು ಇಲ್ಲ. ಬ್ರಾಹ್ಮಣರಿಂದ ಏನೂ ಆಗಿಲ್ಲ. ನಮ್ಮ ದೇಶದಲ್ಲಿ ಬ್ರಾಹ್ಮಣರದ್ದು ಏನೂ ನಡೆಯಲ್ಲ. ಬ್ರಾಹ್ಮಣರ ಜನಸಂಖ್ಯೆನೂ ಕೂಡ ಇಲ್ಲ. ಈಗ ಹಾಲಿ ಬ್ರಾಹ್ಮಣ ಸಮುದಾಯದಲ್ಲಿ ಮಕ್ಕಳ ಸಂತಾನನೇ ಇಲ್ಲ, ಹೆಣ್ಣಿನ ಸಂತಾನನೇ ಇಲ್ಲ. ಎಷ್ಟೋ ಜನ ಕನ್ಯೆ ಸಿಗ್ಲಿಲ್ಲಕ್ಕೆ ಹಂಗೆ ವಯಸ್ಸು ಗಳಿಸಿ ವಯಸ್ಸು ಗಳಿಸಿ ಸಾಯ್ತಾ ಇದಾರೆ. ಅಂಥದ್ರಲ್ಲಿ ಪಾಪ ಅವ್ರು ಯಾವ ದೇಶ ಆಳೋದು ಹೇಳ್ತಿದ್ವಿ, ಯಾವ ಸಾಮ್ರಾಜ್ಯ ಆಳೋದು ಹೇಳ್ತಿದ್ದೆ? ಅವೆಲ್ಲ ಹುಚ್ಚು ಕಲ್ಪನೆ ಜನಗಳು ಮಾತಾಡೋದು. ಆದರೆ ಬ್ರಾಹ್ಮಣರು ಏಳಿಗೆ ಸಹಿಸ್ಬೇಕು ಎಲ್ಲರೂ. ಬ್ರಾಹ್ಮಣರು ಏಳಿಗೆ ಸಹಿಸ್ಲಿಲ್ದಂಗೆ ಮಾತಾಡ್ತಾರಲ್ಲ ಪ್ರತ್ಯೇಕ ಲಿಂಗಾಯತ ಸ್ವಾಮಿಗಳು, ಅವು ಸರಿಯಲ್ಲ. ನಾವೆಲ್ಲ ಹಿಂದೂಗಳೇ, ಅದನ್ನು ಅರ್ಥ ಮಾಡ್ಕೊಬೇಕು. ಒಂದು ಪೇಜಾವರ ಶ್ರೀಗಳು ಸಂವಿಧಾನನ ನಮಗೆ ಗೌರವಿಸುವಂಥ ಒಂದು ಸಂವಿಧಾನ ಬೇಕಂತಂದು ಯಾಕೆ ಹೇಳ್ತಾರಂದ್ರೆ, ಈ ಪ್ರತ್ಯೇಕ ಲಿಂಗಾಯತ ಧರ್ಮದಲ್ಲಿರ್ತಕ್ಕಂಥ ಎಲ್ಲ ಮಠಾಧೀಶರು ಬರೀ ಬ್ರಾಹ್ಮಣರನ್ನ ಅವಹೇಳನವಾಗಿ ಮಾತಾಡ್ತಾರೆ. ಬ್ರಾಹ್ಮಣ್ರಿಗೆ ಛೀಮಾರಿ ಹಾಕ್ತಾರೆ, ಬೈತಾರೆ, ಏನೆಲ್ಲ ಮಾಡ್ತಾರೆ. ಆ ಕಂದಾಚಾರ, ಮೌಢ್ಯಾಚರಣೆ, ಅನಿಷ್ಟ ಪದ್ಧತಿಗಳು, ಮೌಢ್ಯ ನಂಬಿಕೆಗಳು ಇವು ಎಲ್ಲ ಪ್ರತ್ಯೇಕ ಲಿಂಗಾಯತ ಧರ್ಮದಲ್ಲಿರೋದು. ನಮ್ಮ ಭಾರತ ದೇಶದಲ್ಲಿ ಯಾವ ಬ್ರಾಹ್ಮಣರು ಕಟ್ಟಿ ಬೆಳೆಸಿದಂಥ ಒಂದು ದೇವಾಲಯದ ಮುಂದೆ ಎಲ್ಲಿಯೂ ಕೂಡ ಅನಿಷ್ಟ ಪದ್ಧತಿಗಳಿಲ್ಲ, ಅನಾಗರಿಕ ಪದ್ಧತಿಗಳಿಲ್ಲ, ಮೌಢ್ಯ ಆಚರಣೆಗಳಿಲ್ಲ ಮತ್ತು ಪ್ರಾಣಿ ಬಲಿದಾನ ಮಾಡ್ತಕ್ಕಂಥದ್ದು ಇಲ್ಲ. ಅದು ಕೊಂಕಣಿ ಬ್ರಾಹ್ಮಣರು ಮಾತ್ರ ಮಾಡ್ತಾರೆ, ಪ್ರಾಣಿ ಬಲಿದಾನ ಮಾಡ್ತಾರೆ, ಅವ್ರ ದೇವರಿಗೆ ಪ್ರಾಣಿ ಬಲಿದಾನ ಮಾಡ್ತಾರೆ, ಅದನ್ನು ನಾನು ಒಪ್ಕೊಂತೀನಿ. ಇನ್ನು ಉಳಿದಂಥ ಬ್ರಾಹ್ಮಣರು ಮಾಡಲ್ಲ. ಇನ್ನೊಂದು ಏನಂದರೆ, ಇದೆಲ್ಲ ಪ್ರತ್ಯೇಕ ಲಿಂಗಾಯತ ಧರ್ಮದಲ್ಲಿರೋದು. ಈ ಪ್ರಾಣಿ ಬಲಿದಾನ ಮಾಡ್ತಕ್ಕಂಥದ್ದಾಗಲಿ, ಈ ದಿಂಡುಳು ಉಳ್ತಕ್ಕಂಥದ್ದಾಗಲಿ, ಅನಾಗರಿಕ ಪದ್ಧತಿ, ಅನಿಷ್ಟ ಪದ್ಧತಿ, ಮೌಢ್ಯ ಆಚರಣೆಗಳು, ಇವೆಲ್ಲ, ದೇವದಾಸಿ ಪದ್ಧತಿ, ಇವೆಲ್ಲ ಇರೋದ ಪ್ರತ್ಯೇಕ ಲಿಂಗಾಯತ ಧರ್ಮದ ಒಂದು ವಿಧಿವಿಧಾನದಲ್ಲಿ ಅದಾವೆ ಅವು. ಪ್ರತ್ಯೇಕ ಲಿಂಗಾಯತ ಧರ್ಮದ ಪರಂಪರೆಯಲ್ಲಿ ಅದಾವೆ ಅವು. ಪ್ರತ್ಯೇಕ ಲಿಂಗಾಯತ ಧರ್ಮೀಯರು ಕಟ್ಟಿದಂಥ ದೇವಸ್ಥಾನಗಳಲ್ಲಿ ಅವೆಲ್ಲ ನಡೆಯೋದು. ಯಾವ ಅನಿಷ್ಟ ಪದ್ಧತಿ, ಪ್ರಾಣಿ ಬಲಿ, ದಲಿತರನ್ನ ಅಸ್ಪೃಶ್ಯತೆಗೆ ಗುರಿ ಮಾಡುವಂಥ ಒಂದು ಆಚರಣೆಗಳು ಇರೋದು ಯಾವುದು ಪ್ರತ್ಯೇಕ ಲಿಂಗಾಯತ ಧರ್ಮದಲ್ಲಿ. ಅದನ್ನು ಯೋಚನೆ ಮಾಡ್ಬೇಕು. ಅದನ್ನು ಬಿಟ್ಟು ಈ ಪ್ರತ್ಯೇಕ ಲಿಂಗಾಯತ ಧರ್ಮದಲ್ಲಿರ್ತಕ್ಕಂಥ ಬಸವ ತತ್ವ ಸ್ವಾಮಿಗಳೆಲ್ಲ ಬರೀ ಬ್ರಾಹ್ಮಣರನ್ನ ಬೈಯೋದು ಸರಿಯಲ್ಲ, ಅದು ಅಲ್ವೇ ಅಲ್ಲ.
ಅದನ್ನು ಯೋಚನೆ ಮಾಡೋಕೆ. ಹಂಗಾಗಿ ಅವರು ಬ್ರಾಹ್ಮಣರು, ಬ್ರಾಹ್ಮಣ ಪೀಠಾಧಿಪತಿಗಳೆಲ್ಲ ಮನ ನೋಯಿಸ್ಕೊಂಡು ಆ ಮಾತು ಪೇಜಾವರ ಶ್ರೀಗಳು ಇಟ್ಟಿರ್ಬೋದು, ಮಾತಾಡಿರ್ಬೋದು ಅನ್ನೋದು ನನ್ನ ಒಂದು ಅಂತರಂಗದ ಒಂದು ಆಲೋಚನೆ ಆಗೈತಿ. ಅದಕ್ಕೆ ದಯಮಾಡಿ ಪೇಜಾವರ ಶ್ರೀಗಳು ಸಂವಿಧಾನ ನಮಗೆ ಆದ ಗೌರವತ್ವವಾದ ಒಂದು ಸಂವಿಧಾನ ಬೇಕನ್ನೋದ್ಲೆ ಸಂವಿಧಾನ ಬದಲಾವಣೆ ಮಾಡೋಕ್ಕಾಗಲ್ಲ. ಜನಸಾಮಾನ್ಯರು ಈ ದೇಶದ ಪ್ರಜೆಗಳು ಗೊಂದಲತ್ವ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಮೊದಲು ಹಿಂದೂಗಳು ಒಗ್ಗಟ್ಟಿಲ್ಲ, ಹಿಂದೂಗಳು ಒಂದಾಗಬೇಕು. ಹಿಂದೂಗಳ ಸರಿ ಇಲ್ಲ. ಹಿಂದೂಗಳಲ್ಲಿ ಅನೇಕ ಒಂದು ಊರಿಗೆ ಒಂದೊಂದು ಪುರಾಣಗಳು ಅದಾವೆ. ಒಂದು ಹಳ್ಳಿಗೆ ಹೋಗಲಿ ಅಲ್ಲಿ ಒಂದು ದೇವಸ್ಥಾನ ಇರ್ತೈತೆ, ಅದಕ್ಕೊಂದು ಪುರಾಣ ಇರ್ತೈತಿ. ಅನೇಕ ಪುರಾಣಗಳು ಉಲ್ಲೇಖ. ರಾಮ ಏಸ್ತಾಗ ಜನ್ಮ ತಾಳ್ಯಾನ ಅನ್ನೋದು ಗೊತ್ತಾಗಂಗಿಲ್ಲ. ರಾಮ ಜನ್ಮಭೂಮಿ ಅಂತ ಅನೇಕ ಕಡೆಗೆ ಅದಾವೆ. ರಾಮ ಹುಟ್ಟಿರೋ ಊರುಗಳು ಅನೇಕ ಕಡೆಗೆ ಹೇಳ್ತಾರೆ. ಇಲ್ಲಿ ರಾಮ ಹುಟ್ಟಿದ್ದ, ರಾಮ ಇಲ್ಲಿ ಬಂದು ಒಂದು ದಿನ ನೆಲೆಸಿದ್ದ ಅಂತಂದು ಪುರಾಣಗಳು ಹೇಳ್ತವೆ. ನಮ್ಮ ಉಚ್ಚಂಗಿ ದುರ್ಗದಲ್ಲೇ ಪುರಾಣ ಇದೆ. ರಾಮ ಇಲ್ಲಿ ಒಂದು ದಿನ ಈ ಉಚ್ಚಂಗಿ ಶೃಂಗಿಯಲ್ಲಿ ಉಳಿಪಯಣ ಆದ, ಅದಕ್ಕೆ ರಾಮಲಿಂಗ ಇಲ್ಲಿ ಉದ್ಭವ ಆತು ಅಂತಂದು ಒಂದು ರಾಮಲಿಂಗ ಐತಿ ಹೊಲದಲ್ಲಿ. ಹಿಂಗೆ ದೇಶದಾಗ ಎಷ್ಟೋ ಸ್ಥಾವರಲಿಂಗಗಳು ಸ್ಥಾಪನೆ ಆಗ್ಯಾವ. ರಾಮ ಇಲ್ಲಿ ಹುಟ್ಟಿದ್ದ, ರಾಮ ಇಲ್ಲಿ ಬೆಳೆದದ್ದ ಅಂತ. ಶಿವ ಕೈಲಾಸ ಪರ್ವತ ಹುಟ್ಟಿದ್ದ ಅಂತಾರೆ. ಕೆಲವೊಬ್ಬರು ಅಲ್ಲಿ ಹುಟ್ಟಿದ, ಇಲ್ಲಿ ಜನಿಸಿದ್ದ. 18 ಪುರಾಣಗಳು ದಿಕ್ಕು ತಪ್ಪಿಗ್ಯಾವ. ಒಂದೊಂದು ಪುರಾಣ ಒಂದೊಂದು ಥರ ಹೇಳ್ತಾರೆ. ಅದನ್ನೆಲ್ಲ ತಿದ್ದಿಕೊಂಡು ಮುಂದೆ ಸಾಗ್ಬೇಕು ಹಿಂದೂಗಳು. ಇಲ್ಲಾಂದ್ರೆ ಐತಲ್ಲ ಪರರ ಪಾಲಾಕತಿ ಈ ದೇಶ. ಮೂರನೇ ನಿಲ ಆಗ್ಬೇಕೈತಿ. ಈ BJPಯವ್ರದೇ ಒಂಥರ ವಾದ, ಈ ಕಾಂಗ್ರೆಸ್ನವ್ರದೇ ಒಂಥರ ವಾದ. ಏನು ಮಾಡೋದು? ಎಲ್ಲರೂ ಅರ್ಥ ಮಾಡ್ಕೊಳ್ರಿ. ದಯಮಾಡಿ ಪ್ರತ್ಯೇಕ ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಕ್ಕೆ ಹೊಂಟಂತಹ ಮಠಾಧೀಶರು ಬ್ರಾಹ್ಮಣರಿಗೆ ಪದೇ ಪದೇ ಬೈಯಕ್ಕೆ ಹೋಗ್ಬೇಡ್ರಿ. ಅದು ಬ್ರಾಹ್ಮಣರು ಮಾಡಿಲ್ಲ, ಅದೆಲ್ಲ ಪ್ರತ್ಯೇಕ ಲಿಂಗಾಯತ ಧರ್ಮದಲ್ಲೇ ಅಳವಡಿಕೆ ಆಗಿದೆ ಆ ಆಚರಣೆಗಳು ಅವೆಲ್ಲವು. ಹಂಗಾಗಿ ಅರ್ಥ ಮಾಡ್ಕೊಂಡು ಜೀವನ ಮಾಡಿರಿ ಎಲ್ಲರೂ. ಎಲ್ಲರಿಗೂ ಶುಭವಾಗಲಿ.